ವಿಶ್ವವಿದ್ಯಾಲಯಗಳು ಪ್ರಶ್ನೆ ಮಾಡುವ ಮತ್ತೆ ಚರ್ಚಿಸುವಂತಹ ಕೇಂದ್ರಗಳಾಗುವ ಬದಲು ಪ್ರಶ್ನಿಸಕೂಡದು ಅನ್ನೋಂಥ ಒಂದು ಮನಸ್ಥಿತಿಗೆ ಬಂದಾಗ ಏನಾಗುತ್ತೆ? ವಿಶ್ವವಿದ್ಯಾನಿಲಯಗಳ ಪಠ್ಯಕ್ರಮದ ಮೇಲೆ ರಾಜಕೀಯ ನಿಯಂತ್ರಣ ಕಾಣುವಾಗ, ಅಧಿಕಾರಸ್ಥರಿಗೆ ಅನಾನುಕೂಲವಾಗದ ಹಾಗಿರ್ಬೇಕು ಅನ್ನುವಾಗ ಶಿಕ್ಷಣದ ಕಥೆಯೇನು? ಭಾರತದ ಶೈಕ್ಷಣಿಕ ವ್ಯವಸ್ಥೆಯಲ್ಲಿನ ಈ ಬದಲಾವಣೆ ಜಾತಿ, ಪುರುಷ ಪ್ರಧಾನ ವ್ಯವಸ್ಥೆ ಮತ್ತೆ ಸರ್ಕಾರದ ಹತೋಟಿಯನ್ನ ಸವಾಲು ಮಾಡೋದನ್ನ ವ್ಯವಸ್ಥಿತವಾಗಿ ತಡೆಯೋದಾಗಿದೆಯಾ? ವಿಮರ್ಶಾತ್ಮಕ ಚಿಂತನೆಯನ್ನ ಹೆಚ್ಚಾಗಿ ಸಿದ್ಧಾಂತ ಅಂತ ಲೇಬಲ್ ಮಾಡ್ತಾ ಈ ಸೆಲೆಕ್ಟಿವ್ ಆದಂಥ ರಾಷ್ಟ್ರೀಯತೆ ಮತ್ತೆ ಸಾಂಸ್ಕೃತಿಕ ಗುರುತನ್ನೇ ನಿಜವಾದ ಜ್ಞಾನ ಅಂತ ಯಾಕೆ ಪ್ರಚಾರ ಮಾಡಲಾಗತ್ತೆ? ಭಾರತದ ಪ್ರಜಾಪ್ರಭುತ್ವದ ಬಗ್ಗೆ ಅದರ ವಿಶ್ವವಿದ್ಯಾಲಯಗಳ ಜಾಗತಿಕ ದೃಷ್ಟಿಕೋನಗಳನ್ನ ತಪ್ಪಿಸೋದಿಕ್ಕೆ ಮತ್ತೆ ಪ್ರಶ್ನೆ ಮಾಡೋದನ್ನ ತಡೆಯುವಂಥ ಉದ್ದೇಶ ಏನು? ವಿಜ್ಞಾನದ ಬದಲು ಮೌಢ್ಯವನ್ನ ತುಂಬೋದಿಕ್ಕೆ ಮತ್ತೆ ಇತಿಹಾಸವನ್ನ ಅಳಿಸೋದಿಕ್ಕೆ ನೋಡ್ತಾ ಇರುವಾಗ ಇದು ಶಿಕ್ಷಣನ ಅಥವಾ ಸರ್ಕಾರಕ್ಕೆ ಬೇಕಾಗಿರುವಂತಹ ಅನುಕೂಲನ? ಭಾರತದ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಕಲಿಕೆಯ ರೂಪದ ಬಗ್ಗೆ ತಣ್ಣಗೆ ನಡೆದಿರುವಂತಹ ದೊಡ್ಡ ಬದಲಾವಣೆಗಳ ಬಳಿಕ ಎದ್ದಿರುವಂತಹ ಪ್ರಶ್ನೆಗಳಿವು. ಈ ಕುರಿತಾಗಿನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವು ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಈಗಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಇಂತಹ ಪ್ರಶ್ನೆಗಳನ್ನ ಕೇಳುವ ನಿಮ್ಮ Vartha Bharati ಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ದೊಡ್ಡ ಶಕ್ತಿಯನ್ನ ಕೊಡ್ತಾರೆ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯವನ್ನ ಎಲ್ಲರಿಗೂ ತಲುಪಿಸಿ. ಈಗ ನಮ್ಮ ವಿಷಯಕ್ಕೆ ಬರೋಣ. ವಿಶ್ವವಿದ್ಯಾಲಯಗಳು ಪ್ರಚಾರಗಳನ್ನ ಪ್ರಶ್ನೆ ಮಾಡುವ, ಚರ್ಚಿಸುವಂತ ಸ್ಥಳ ಆಗಿರ್ಬೇಕು. ಆದ್ರೆ ಅಂಥ ಬೋಧನೆ, ಕಲಿಕೆಯ ವ್ಯಾಪ್ತಿ ಮತ್ತೆ ಚರ್ಚೆಯ ಸಾಧ್ಯತೆ ಕುಗ್ಗೋದಿಕ್ ಶುರುವಾದ್ರೆ ಏನಾಗಬಹುದು ಅನ್ನೋದನ್ನ ಪಾಲಿಟಿಕ್ಸ್ನ ನಿವೇದಿತಾ ಶಾಂಡಿಲ್ಯ ಅವರು ಚರ್ಚೆ ಮಾಡ್ತಾರೆ. ದೆಹಲಿ ವಿಶ್ವವಿದ್ಯಾಲಯದಿಂದ ಹಿಡಿದು ಭಾರತದ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ತಣ್ಣಗೆ ನಡೆದಿರುವಂತಹ ಈ ಒಂದು ದೊಡ್ಡ ಬದಲಾವಣೆ ಈ ದೇಶವನ್ನ ಎಲ್ಲಿಗೆ ಒಯ್ಯಬಹುದು ಅನ್ನೋದು ಕಳವಳಕಾರಿಯಾದಂಥ ವಿಷಯ. ದೇಶದ ಅತಿ ದೊಡ್ಡ ವಿಶ್ವವಿದ್ಯಾಲಯಗಳಲ್ಲಿ ಒಂದಾದಂತಹ ದೆಹಲಿ ವಿಶ್ವವಿದ್ಯಾಲಯದಲ್ಲಿ ಏನಾಗ್ತಾ ಇದೆ? ತಾವೇನ್ ಅಧ್ಯಯನ ಮಾಡಬೇಕು, ಯಾವುದನ್ನ ಅಲ್ಲ ಅನ್ನೋದನ್ನ ವಿದ್ಯಾರ್ಥಿಗಳೇ ನಿರ್ಧಾರ ಮಾಡೋದಕ್ಕೆ ಇನ್ಮೇಲೆ ಆಗೋದಿಲ್ಲ ಅನ್ನುವಂಥ ಒಂದು ಬದಲಾವಣೆ ಈಗ ಆವರಿಸಿಕೊಳ್ತಾ ಇರೋದು ಸ್ಪಷ್ಟ ಆಗಿದೆ. ಶೈಕ್ಷಣಿಕ ಸಮಿತಿಗಳ ಇತ್ತೀಚಿನ ನಿರ್ದೇಶನಗಳು ವಿಶ್ವವಿದ್ಯಾಲಯದ ಪಠ್ಯಕ್ರಮಗಳ ಬಗ್ಗೆ ಮರುಚಿಂತನೆ ಕೇಳ್ತಾ ಇವೆ. ಮೇಲ್ನೋಟಕ್ಕೆ ಇದು ನಿಯಮಿತ ಪಠ್ಯಕ್ರಮ ವಿಮರ್ಶೆ ಹಾಗೆ ನಮಗೆ ಕಾಣಬಹುದು. ಆದ್ರೆ ಹತ್ತಿರದಿಂದ ನೋಡಿದ್ರೆ ಬೇರೆಯದೇ ಉದ್ದೇಶ ಬಹಿರಂಗಗೊಳ್ಳುತ್ತೆ. ಇಲ್ಲಿ ಲಿಂಗ ಅಸಮಾನತೆ, ಸಾಮಾಜಿಕ ರಚನೆಗಳು ಮತ್ತೆ ಜಾಗತಿಕ ದೃಷ್ಟಿಕೋನಗಳಿಗೆ ಸಂಬಂಧಿಸಿದಂಥ ವಿಷಯಗಳನ್ನ ಅವುಗಳ ಪ್ರಸ್ತುತತೆಗಾಗಿ ಹೆಚ್ಚು ಪ್ರಶ್ನೆ ಮಾಡಲಾಗ್ತಾ ಇದೆ. ಕೆಲ ಘಟಕಗಳನ್ನ ಕೈ ಬಿಡೋದಿಕ್ಕೆ, ಪರಿಭಾಷೆಯನ್ನ ಬದಲಾಯಿಸೋದಿಕ್ಕೆ ಅಥವಾ ವಿದ್ಯಾರ್ಥಿಗಳು ಸಮಾಜ, ಇತಿಹಾಸ ಮತ್ತೆ ಆರ್ಥಿಕತೆಯನ್ನ ಅರ್ಥ ಮಾಡ್ಕೊಳ್ಳುವಂಥ ಕ್ರಮದ ಮೇಲೆ ಮಿತಿ ಹೇರೋದಿಕ್ಕೆ ಎಲ್ಲೋ ಒಂದ್ ರೀತಿ ಪ್ರಯತ್ನ ನಡೆದಿದೆ. ಆ ಒಳ ಉದ್ದೇಶಗಳು ಈಡೇರುವ ಹಾಗೆ ಕೋರ್ಸ್ಗಳನ್ನ ಈಗ ರೂಪಿಸೋದಕ್ಕೆ ಕೇಳ್ಕೊಳ್ಳಲಾಗ್ತಾ ಇದೆ.
ಅರ್ಥಶಾಸ್ತ್ರವನ್ನ ಜೀವಂತ ವಾಸ್ತವಗಳಿಂದ ಪ್ರತ್ಯೇಕಿಸೋದಕ್ಕೆ ಒತ್ತಾಯ ಮಾಡಲಾಗ್ತಾ ಇದೆ. ಅರ್ಥಶಾಸ್ತ್ರದಿಂದ ಲಿಂಗವನ್ನ ತೆಗೆದುಹಾಕಲಾಗ್ತಾ ಇದೆ. ಇತಿಹಾಸವನ್ನ ಜಾಗತಿಕ ಸಂದರ್ಭದಲ್ಲಿ ಬಿಡಿಸಿ ಬೋಧಿಸೋದಕ್ಕೆ ಕೇಳಲಾಗ್ತಾ ಇದೆ. ಸಾಮಾಜಿಕ ವಿಜ್ಞಾನಗಳನ್ನ ಅಸಮಾನತೆ ಮತ್ತೆ ಶಕ್ತಿಯನ್ನ ವಿವರಿಸುವಂತಹ ಚೌಕಟ್ಟುಗಳಿಂದ ದೂರ ತಳ್ಳಲಾಗ್ತಾ ಇದೆ. ಅಂದ್ರೆ ಪ್ರಶ್ನೆ ಮಾಡೋದನ್ನ ಮರೆಸಲಾಗ್ತಾ ಇದೆ. ವಿಜ್ಞಾನ ಶಿಕ್ಷಣದಲ್ಲಿಯೂ ಕೂಡ ಪರಂಪರೆಯ ನಿರೂಪಣೆಗಳ ಮೇಲೆ ಹೆಚ್ಚುತ್ತಾ ಇರುವಂತಹ ಒತ್ತು ಕಾಣ್ತಾ ಇದೆ ಇಲ್ಲಿ. ಅಂದ್ರೆ ವಿಜ್ಞಾನದಲ್ಲಿ ತರ್ಕದ ಬದಲು ನಂಬಿಕೆಗೆ ಜಾಗ ಕೊಡ್ಲಾಗ್ತಾ ಇದೆ. ಜ್ಞಾನದ ಸಂಪೂರ್ಣ ಚೌಕಟ್ಟನ್ನ ಮರುರೂಪಿಸೋದಕ್ಕೆ ಪ್ರಯತ್ನಿಸಲಾಗ್ತಾ ಇದೆ. ದೆಹಲಿ ವಿಶ್ವವಿದ್ಯಾಲಯದ ಶೈಕ್ಷಣಿಕ ಮಂಡಳಿಯ ಸ್ಥಾಯಿ ಸಮಿತಿ ವಿವಿಧ ವಿಭಾಗಗಳು ತಮ್ಮ ಪಠ್ಯಕ್ರಮವನ್ನ ಮರುಪರಿಶೀಲಿಸುವಂತೆ ಕೇಳಿದೆ. ದೆಹಲಿ ವಿಶ್ವವಿದ್ಯಾಲಯದ ಅರ್ಥಶಾಸ್ತ್ರ ವಿಭಾಗದ ಪಠ್ಯಕ್ರಮ ಲಿಂಗ ಮತ್ತೆ ಅರ್ಥಶಾಸ್ತ್ರದ ಕುರಿತು ಒಂದು ಘಟಕವನ್ನ ಸರಿ ಮಾಡೋದ್ರ ಬಗ್ಗೆ ಇಲ್ಲಿ ಹೆಚ್ಚು ಒತ್ತನ್ನ ನೀಡಲಾಗ್ತಾ ಇದೆ. ಈ ಘಟಕದೊಳಗಿನ ಒಂದು ಉಪಘಟಕ ಅಪರಾಧ ಮತ್ತೆ ಲಿಂಗ. ಅರ್ಥಶಾಸ್ತ್ರಕ್ಕೂ ಮತ್ತೆ ಲಿಂಗಕ್ಕೂ ಏನ್ ಸಂಬಂಧ, ಮತ್ತೆ ಕ್ರೈಮ್ ಅನ್ನ ಯಾಕೆ ಉಲ್ಲೇಖ ಮಾಡಲಾಗ್ತಾ ಇದೆ? ಇದು ಸಮಾಜಶಾಸ್ತ್ರದ ವಿಷಯನೇ ಹೊರತು ಅರ್ಥಶಾಸ್ತ್ರದಲ್ಲ ಅಂತ ಸ್ಥಾಯಿ ಸಮಿತಿ ಹೇಳಿದೆ. ಈ ಪ್ರಶ್ನೆ ಸಮಂಜಸ ಅಂತ ತೋರುತ್ತೆ, ಆದ್ರೂ ಕೂಡ ಅದು ಆಳದಲ್ಲಿ ಹಾಗಿಲ್ಲ ಅಂತ ಹೇಳ್ತಾರೆ ನಿವೇದಿತಾ. ಅಂದ್ರೆ ವಾಸ್ತವವಾಗಿ ಮನೆಯ ಒಳಗೆ ಮತ್ತೆ ಹೊರಗೆ ಮಹಿಳೆಯರ ಮೇಲೆ ದೌರ್ಜನ್ಯ ಆರ್ಥಿಕತೆಗೆ ನೇರವಾಗಿ ಸಂಬಂಧಪಟ್ಟಿದೆ. ಹಿಂಸಾಚಾರ ಮಹಿಳೆಯರ ಕೆಲಸ ಮಾಡುವಂತಹ ಸಾಮರ್ಥ್ಯ, ಅವರ ಉತ್ಪಾದಕತೆ ಅಥವಾ ಉದ್ಯೋಗದಲ್ಲಿನ ಅವರ ಪಾಲ್ಗೊಳ್ಳುವಿಕೆ ಮತ್ತೆ ಅವರ ಆದಾಯದ ಮೇಲೆ ಪರಿಣಾಮ ಬೀರುತ್ತೆ. ಭಯದಿಂದಾಗಿ ಮಹಿಳೆ ಕೆಲಸಕ್ಕೆ ಹೋಗೋದಿಕ್ಕೆ ಸಾಧ್ಯವಾಗದೇ ಇದ್ರೆ, ಶಾಲೆಯಿಂದ ಹೊರಗುಳಿದ್ರೆ ಅಥವಾ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ ಅದು ಅನಿವಾರ್ಯವಾಗಿ ಆರ್ಥಿಕತೆ ಮೇಲೆ ಪರಿಣಾಮ ಬೀರುತ್ತೆ. ಇದು ಸೈದ್ಧಾಂತಿಕ ಚರ್ಚೆ ಅಲ್ಲ, ಬದಲಾಗಿ ಸಾರ್ವತ್ರಿಕವಾಗಿ ಅಂಗೀಕರಿಸಲ್ಪಟ್ಟಂತಹ ಆರ್ಥಿಕ ಸತ್ಯ ಇದು. ಆದ್ರೆ ಸ್ಥಾಯಿ ಸಮಿತಿ ಸದಸ್ಯರು ಇದನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅನ್ನೋದು ನಿವೇದಿತಾ ಅವ್ರ ವಾದ. ವಿಷಯ ಪಠ್ಯಕ್ರಮದ ಸೂಕ್ತತೆಯ ಬಗೆಗಿಂತ ಹೆಚ್ಚಾಗಿ ಬೇರೆ ಉದ್ದೇಶವನ್ನ ಹೊಂದಿದೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ. ನಿಜವಾದಂತಹ ಸಮಸ್ಯೆ ಲಿಂಗ ಅನ್ನುವಂಥ ಪದಕ್ಕೆ ಸಂಬಂಧಪಟ್ಟಿದೆ. ಕೆಲ ಸಮಯದ ಹಿಂದೆ ಅರ್ಥಶಾಸ್ತ್ರ ವಿಭಾಗದ ತಾರತಮ್ಯದ ಅರ್ಥಶಾಸ್ತ್ರ ಅನ್ನುವಂಥ ಶೀರ್ಷಿಕೆಯ ಮತ್ತೊಂದು ಪ್ರಬಂಧಕ್ಕೆ ಆಕ್ಷೇಪಣೆಗಳು ವ್ಯಕ್ತವಾಗಿದ್ವು ಅನ್ನೋದ್ರ ಬಗ್ಗೆ ನಿವೇದಿತಾ ಅವರು ಗಮನ ಸೆಳೀತಾರೆ. ಸಮಿತಿ ಆ ಒಂದು ಪ್ರಬಂಧವನ್ನ ತೆಗೆದುಹಾಕೋದಕ್ಕೆ ಸೂಚಿಸ್ತು. ವಿಭಾಗದ ಅಧ್ಯಾಪಕರು ಸಮಿತಿ ಅಧ್ಯಕ್ಷರನ್ನ ಭೇಟಿಯಾಗಿ ಯಾಕೆ ಅಂತ ಕೇಳಿದಾಗ ತಾರತಮ್ಯ ಅನ್ನುವಂಥ ಪದ ಅಸ್ಪಷ್ಟವಾಗಿದೆ, ಅದನ್ನ ಪಠ್ಯಕ್ರಮದಲ್ಲಿ ಹೇಗೆ ಸೇರಿಸೋದಿಕ್ಕೆ ಸಾಧ್ಯ ಅನ್ನುವಂಥ ಒಂದು ಮರುಪ್ರಶ್ನೆಯನ್ನ ಸಮಿತಿ ಮಾಡ್ತು. ಹಾಗಾದ್ರೆ ಅರ್ಥಶಾಸ್ತ್ರ ತಾರತಮ್ಯವನ್ನೇ ಚರ್ಚೆ ಮಾಡದೇ ಇದ್ರೆ ಇನ್ನೇನದ ಚರ್ಚೆ ಮಾಡುತ್ತೆ ಮತ್ತೆ? ವೇತನದಲ್ಲಿನ ಲಿಂಗ ಅಸಮಾನತೆ, ಜಾತಿ ಆಧಾರಿತ ಉದ್ಯೋಗಾವಕಾಶಗಳು ಮತ್ತೆ ಅಲ್ಪಸಂಖ್ಯಾತರ ಆರ್ಥಿಕ ಸ್ಥಿತಿ ಇವೆಲ್ಲವೂ ಕೂಡ ಅರ್ಥಶಾಸ್ತ್ರದ ಹೊರಗಿನ ವಿಷಯಗಳಾಗಿವೆ. ಹಾಗಾದ್ರೆ ಆದ್ರೆ ಇದೆಲ್ಲವನ್ನ ಮರೆತು ಬಿಟ್ಟು ಇಲ್ಲಿ ಪದಗಳ ನೆಪವನ್ನ ಮಾಡಲಾಗ್ತಾ ಇದೆ. ತಾರತಮ್ಯ, ಲಿಂಗ ಮತ್ತೆ ಅಸಮಾನತೆ ಅಂತ ಪದಗಳನ್ನ ಉಲ್ಲೇಖ ಮಾಡಿದ ತಕ್ಷಣ ಕೆಲವರಿಗೆ ಅದು ತುಂಬಾನೇ ಅನಾನುಕೂಲವಾಗಿ ಕಾಣಿಸುತ್ತೆ. ಅರ್ಥಶಾಸ್ತ್ರದಲ್ಲಿ ಲಿಂಗ ಮತ್ತೆ ತಾರತಮ್ಯದ ಚರ್ಚೆ ಬೇಡ ಅನ್ನುವಂಥ ವಾದನೆ ಆಘಾತಕಾರಿಯಾಗಿದೆ ಇದು. ಇನ್ನು ಇತಿಹಾಸ ಮತ್ತೆ ಸಾಮಾಜಿಕ ವಿಜ್ಞಾನಗಳ ವಿಷಯದಲ್ಲಿ ಮತ್ತೊಂದು ಬಗೆಯ ಆಟ ನಡೆದಿದೆ ಈಗ, ಮತ್ತಿದು ಇನ್ನೂ ಕೂಡ ಹೆಚ್ಚು ಚಿಂತಾಜನಕ ಆಗಿದೆ. ದೆಹಲಿ ವಿಶ್ವವಿದ್ಯಾಲಯದ ಇತಿಹಾಸ ವಿಭಾಗಕ್ಕೆ ಇದ್ರ ಪಠ್ಯಕ್ರಮದಲ್ಲಿ ಜಾಗತಿಕ ಇತಿಹಾಸಕ್ಕೆ ಒತ್ತು ನೀಡುವಂತ ಅಗತ್ಯ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ. ಭಾರತದ ಇತಿಹಾಸ ತುಂಬಾನೇ ವಿಶಾಲವಾಗಿದೆ, ತುಂಬಾನೇ ಆಳವಾಗಿದೆ, ಹೊರಗೆ ನೋಡುವಂತ ಅಗತ್ಯ ಇಲ್ಲ ಅನ್ನುವಂಥ ಒಂದು ಹೊಸದೇ ವಾದವನ್ನ ಎತ್ತಲಾಗಿದೆ ಈಗ. ಅಂದ್ರೆ ಬಾವಿಯಲ್ಲಿನ ಕಪ್ಪೆಯಾಗಿನೇ ಉಳಿಯೋದಿಕ್ಕೆ ಹೇಳಲಾಗ್ತಾ ಇದೆ ನಮಗೆ. ಪಠ್ಯಕ್ರಮದ ಸರಿಸುಮಾರು ಎಪ್ಪತ್ತು ಪರ್ಸೆಂಟ್ ಭಾರತೀಯ ಇತಿಹಾಸಕ್ಕೆ ಮೀಸಲಾಗಿದೆ ಅಂತ ವಿಶ್ವವಿದ್ಯಾಲಯದ ಇತಿಹಾಸ ವಿಭಾಗ ಮನವರಿಕೆ ಮಾಡ್ಕೊಡೋದಿಕ್ಕೆ ಪ್ರಯತ್ನ ಪಟ್ಟಿದೆ. ಪಠ್ಯಕ್ರಮದ ಕೇವಲ ಮೂವತ್ತು ಪರ್ಸೆಂಟ್ ಮಾತ್ರನೇ ಜಾಗತಿಕ ಇತಿಹಾಸಕ್ಕೆ ಮೀಸಲಾಗಿರೋದ್ರಿಂದ ಭಾರತ ಪ್ರತ್ಯೇಕವಾಗಿ ಅಭಿವೃದ್ಧಿ ಹೊಂದಲಿಲ್ಲ, ಜಾಗತಿಕ ಪ್ರಕ್ರಿಯೆಗಳ ಭಾಗ ಆಗಿತ್ತು ಅಂತ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ. ವಸಾಹತುಶಾಹಿ, ಕೈಗಾರಿಕಾ ಕ್ರಾಂತಿ, ಬಂಡವಾಳಶಾಹಿ, ರಾಷ್ಟ್ರ ಮತ್ತೆ ರಾಜ್ಯವನ್ನ ಅರ್ಥ ಮಾಡ್ಕೊಳ್ಳದೆ ಭಾರತದ ಇತಿಹಾಸವನ್ನ ಯಾವತ್ತಿಗೂ ಪೂರ್ಣವಾಗಿ ಗ್ರಹಿಸೋದಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಈ ವಾದಗಳು ಸ್ಥಾಯಿ ಸಮಿತಿಯ ಕೆಲವು ಸದಸ್ಯರಿಗೆ ಹಿಡಿಸ್ತಾ ಇಲ್ಲ, ಅಥವಾ ಅವರಿಗದು ಬೇಡ ಆಗಿದೆ. ಅವರಿಗೆ ಇತಿಹಾಸ ಕೇವಲ ರಾಷ್ಟ್ರವನ್ನ ವೈಭವೀಕರಿಸೋದಾಗಿರ್ಬೇಕು, ಬೇರೆ ಯಾವುದೇ ಸಂದರ್ಭದೊಂದಿಗೆ ಹೋಲಿಸಿ ಗ್ರಹಿಸೋದು ಇವ್ರಿಗೆ ಬೇಕಾಗಿಲ್ಲ. ಅಂದ್ರೆ ಪ್ರಾಚೀನ ಭಾರತೀಯ ಆರ್ಥಿಕತೆ ಮತ್ತೆ ಸಮಾಜ ಅನ್ನೋದನ್ನ ಇತಿಹಾಸದಿಂದ ತೆಗೆದು ಹಾಕ್ಬೇಕು ಅಂತ ಅದು ಸ್ಥಾಯಿ ಸಮಿತಿ ಹೇಳುತ್ತೆ. ಹಾಗಾದ್ರೆ ಸಮಾಜ ಇಲ್ಲದೇನೆ ಆರ್ಥಿಕತೆಯನ್ನ ಹೇಗೆ ಅರ್ಥ ಮಾಡ್ಕೊಳ್ಬಹುದು? ಜಾತಿ, ವರ್ಗ, ಲಿಂಗ, ಕಾರ್ಮಿಕ ಸಂಬಂಧಗಳು ಮತ್ತೆ ಅಧಿಕಾರ ರಚನೆಗಳು ಇವೆಲ್ಲವೂ ಕೂಡ ಸಮಾಜದ ಭಾಗ ಆಗಿವೆ. ಆದ್ರೆ ಬಹುಶಃ ಇದೇ ಸಮಸ್ಯೆ ಆಗಿದೆ ಈಗ. ಸಮಾಜ ಅನ್ನುವಂಥ ಪದ ಬರ್ತಾನೆ, ಅದರೊಂದಿಗೆ ಪ್ರಶ್ನೆಗಳು ಕೂಡ ಬರ್ತವೆ. ಮತ್ತೆ ಪ್ರಶ್ನೆ ಮಾಡೋದು ಈಗ ಅತ್ಯಂತ ಗಂಭೀರ ಅಪರಾಧ ನೋಡಿ. ಈ ತೆಗೆದು ಹಾಕುವಿಕೆ ವಿಷಯಗಳಿಗೆ ಮಾತ್ರನೇ ಸೀಮಿತ ಆಗಿಲ್ಲ, ಲೇಖಕರು ಮತ್ತೆ ಚಿಂತಕರನ್ನ ಕೂಡ ಇತಿಹಾಸ ಪಠ್ಯಕ್ರಮದಿಂದ ತೆಗೆದುಹಾಕಲಾಗ್ತಾ ಇದೆ. ಇಂದ್ರಾಣಿ ಚಟರ್ಜಿ ಮತ್ತೆ ರಿಚರ್ಡ್ ಈಟನ್ ಅವರಂತಹ ಇತಿಹಾಸಕಾರರ ಲೇಖನಗಳು ಮತ್ತೆ ಪುಸ್ತಕಗಳನ್ನ ತೆಗೆದುಹಾಕೋದಕ್ಕೆ ಸೂಚನೆಗಳನ್ನ ನೀಡಲಾಗಿದೆ. ಇವರು ಮೊಘಲ್ ಅವಧಿ ಕಾರ್ಮಿಕ ವ್ಯವಸ್ಥೆ, ಆರ್ಥಿಕತೆ ಮತ್ತೆ ಸಾಮಾಜಿಕ ಸಂಬಂಧಗಳನ್ನ ಅರ್ಥ ಮಾಡಿಸಿದಂಥ ವಿದ್ವಾಂಸರು. ಆದ್ರೆ ಅವ್ರ ಸಂಶೋಧನೆ ಈ ಸರ್ಕಾರ ವೈಭವೀಕರಿಸುವಂತಹ ಧಾರ್ಮಿಕ ನಿರೂಪಣೆಗೆ ಹೊಂದಿಕೆಯಾಗೋದಿಲ್ಲ ಅನ್ನೋದೇ ಇಲ್ಲಿರುವಂತಹ ಸಮಸ್ಯೆ. ರಾಜಕೀಯ ಸಮಾಜಶಾಸ್ತ್ರಜ್ಞ ಪಾಲ್ ಬ್ರಾಸ್ ಅವರನ್ನ ಇಲ್ಲಿ ವಿಶೇಷವಾಗಿ ಗುರಿಯಾಗಿಸಲಾಗಿದೆ. ವರ್ಷಗಳ ಹಿಂದೆ ವಿದ್ಯಾರ್ಥಿ ಹೋರಾಟಗಾರ ಶಾರ್ಜಲ್ ಇಮಾಮ್ ಅವರ ಮೇಲೆ ಆರೋಪವನ್ನು ಹೊರಿಸುವಾಗ ಪಾಲ್ ಬ್ರಾಸ್ ಅವರ ಪುಸ್ತಕಗಳಿಂದ ಆತ ಪ್ರಭಾವಿತರಾಗಿದ್ದಾರೆ ಅಂತ ದೆಹಲಿ ಪೊಲೀಸರು ಆರೋಪ ಮಾಡಿದ್ರು. ಈಗ ಅದೇ ಪಾಲ್ ಬ್ರಾಸ್ ಅವರನ್ನ ಪಠ್ಯಕ್ರಮದಿಂದಲೂ ಕೂಡ ತೆಗೆದುಹಾಕಲಾಗ್ತಾ ಇದೆ. ಅಂದ್ರೆ ಅಂಥವ್ರ ಪುಸ್ತಕಗಳು ಓದೋದಿಕ್ಕೆ ಯೋಗ್ಯವಾಗಿಲ್ಲ ಮಾತ್ರ ಅಲ್ಲದೇನೆ ಅನುಮಾನಾಸ್ಪದ ಅಂತ ಬಿಂಬಿಸಲಾಗ್ತಾ ಇದೆ. ಈಗ ವಿಶ್ವವಿದ್ಯಾನಿಲಯದ ಆಡಳಿತಗಳು ವಿದ್ಯಾರ್ಥಿಗಳನ್ನ ಆ ಒಂದು ಅಪಾಯಕಾರಿ ಎನ್ನಲಾಗುವಂತಹ ವಿಚಾರಗಳಿಂದ ರಕ್ಷಿಸುವಂತಹ ಜವಾಬ್ದಾರಿಯನ್ನು ಹೊತ್ತಿರೋ ಹಾಗೆ ತೋರಿಸ್ಕೊಳ್ತಾ ಇವೆ.
ಇತಿಹಾಸ, ಸಮಾಜಶಾಸ್ತ್ರ, ರಾಜಕೀಯ ವಿಜ್ಞಾನ ಮತ್ತೆ ಭೂಗೋಳ ಈ ಎಲ್ಲಾ ವಿಭಾಗಗಳು ಕೂಡ ಈಗ ಇದೇ ಒತ್ತಡದಲ್ಲಿವೆ. ಮಾರ್ಕ್ಸ್ನಂತಹ ವಿದೇಶಿ ಚಿಂತಕರ ಮೇಲೆ ಯಾಕೆ ಹೆಚ್ಚು ಒತ್ತನ್ನ ನೀಡಲಾಗ್ತಾ ಇದೆ ಅಂತ ಸಮಾಜಶಾಸ್ತ್ರ ವಿಭಾಗವನ್ನ ಕೇಳಲಾಗಿದೆ. ಭಾರತೀಯ ಚಿಂತನೆ ಮತ್ತೆ ಭಾರತೀಯ ಕುಟುಂಬ ಮೌಲ್ಯಗಳ ಮೇಲೆ ಹೆಚ್ಚು ಗಮನ ಹರಿಸೋದಕ್ಕೆ ಸೂಚಿಸಲಾಗಿದೆ. ಆಂತರಿಕ ಸಂಘರ್ಷ, ರಾಷ್ಟ್ರ ನಿರ್ಮಾಣ ಮತ್ತೆ ಸಾಮಾಜಿಕ ಭೂಗೋಳದಂತಹ ವಿಷಯಗಳನ್ನ ತಪ್ಪಿಸೋದಿಕ್ಕೆ ಭೌಗೋಳಿಕ ವಿಭಾಗಕ್ಕೆ ಹೇಳಲಾಗಿದೆ. ಸಾಮಾಜಿಕ ಭೂಗೋಳಶಾಸ್ತ್ರ ಪರಿಶಿಷ್ಟ ಜಾತಿಗಳು ಮತ್ತೆ ಪರಿಶಿಷ್ಟ ಪಂಗಡಗಳು ಸಾಮಾಜಿಕವಾಗಿ ಮತ್ತೆ ಭೌಗೋಳಿಕವಾಗಿ ಎಲ್ಲಿ ನಿಲ್ತವೆ ಅನ್ನೋದನ್ನ ನಮಗೆ ಕಲಿಸ್ಕೊಡ್ತವೆ. ಆದ್ರೆ ಬಹುಶಃ ಇದು ಸರ್ಕಾರಕ್ಕೆ ಸಮಸ್ಯೆ ಆಗಿರಬಹುದೇನೋ. ಯಾಕಂದ್ರೆ ನೀವು ಸಮಾಜದಲ್ಲಿ ಅಸಮಾನತೆಯನ್ನು ತೋರಿಸಿದ ತಕ್ಷಣನೇ ಅದು ಸರ್ಕಾರಕ್ಕೆ ಸವಾಲಾಗ್ಬಿಡುತ್ತೆ. ಜಾತಿ, ಚರ್ಚ್, ಪಂಥದಂತಹ ಪದಗಳು ವಿದೇಶಿ ಅಂತ ಸಹ ಹೇಳಲಾಗಿದೆ. ಅವುಗಳನ್ನು ತೆಗೆದುಬಿಟ್ಟು ಋಷಿ ಮುನಿಯಂತಹ ಭಾರತೀಯ ಪದಗಳ ಬಳಕೆಗೆ ಹೇಳಲಾಗಿದೆ. ಈ ಸೈದ್ಧಾಂತಿಕ ಪಠ್ಯಕ್ರಮದ ತಿದ್ದುಪಡಿ ವಿಶ್ವವಿದ್ಯಾಲಯಗಳಿಗೆ ಮಾತ್ರನೇ ಸೀಮಿತ ಆಗಿಲ್ಲ ಅನ್ನೋದ್ರ ಬಗ್ಗೆಯೂ ಕೂಡ ನಿವೇದಿತಾ ಹೇಳ್ತಾರೆ. ಈ ಪ್ರಕ್ರಿಯೆ ಈಗ ಶಾಲೆಗಳನ್ನು ಕೂಡ ತಲುಪಿದೆ. ಮತ್ತೆ ಅತ್ಯಂತ ಅಪಾಯಕಾರಿ ವಿಷಯ ಏನು ಅಂತ ಅಂದ್ರೆ ವಿಜ್ಞಾನದಂತಹ ವಿಷಯಗಳ ಮೇಲೆ ಪರಿಣಾಮ ಬೀರಿದೆ. ಇತ್ತೀಚೆಗೆ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡ್ ಸಾವಿರದ ಇಪ್ಪತ್ತರ ಅಡಿಯಲ್ಲಿ ಎನ್ ಸಿ ಇ ಆರ್ T ಎಂಟನೇ ತರಗತಿಗೆ ಹೊಸ ವಿಜ್ಞಾನ ಪಠ್ಯಪುಸ್ತಕವನ್ನು ತರಲಾಗಿದೆ. ಇದು ಸರಳ ಪುಸ್ತಕದ ಹಾಗೆ ಕಾಣುತ್ತೆ, ಆದರೆ ಸೂಕ್ಷ್ಮವಾಗಿ ಇದನ್ನ ಗಮನಿಸಿದ್ರೆ ವಿಜ್ಞಾನವನ್ನ ಈಗ ಪರಂಪರೆ ಮತ್ತೆ ಸಾಂಸ್ಕೃತಿಕ ಹೆಮ್ಮೆಯ ಅಡಿಯಲ್ಲಿ ಮುಚ್ಚಲಾಗ್ತಾ ಇರೋದು ಕಾಣಿಸುತ್ತೆ. ಸಿಡುಬು ಲಸಿಕೆ ಬರೋ ಮೊದಲು ಭಾರತದಲ್ಲಿ ವೆರಿಯೋಲೇಷನ್ ಅನ್ನುವಂಥ ಒಂದು ತಂತ್ರ ಇತ್ತು. ಅದರಲ್ಲಿ ಸೋಂಕಿತ ವ್ಯಕ್ತಿಯ ಗಾಯದಿಂದ ಕೀವನ್ನ ತೆಗೆದು ಆರೋಗ್ಯವಂತ ವ್ಯಕ್ತಿಯ ಚರ್ಮಕ್ಕೆ ಹಚ್ಚಲಾಗ್ತಾ ಇತ್ತು ಅಂತ ಆ ಪುಸ್ತಕದಲ್ಲಿ ಹೇಳಲಾಗಿದೆ. ಈ ತಂತ್ರವನ್ನ ಆಧುನಿಕ ಲಸಿಕೆಯ ಸ್ಥಳೀಯ ಆರಂಭಿಕ ಆವೃತ್ತಿ ಅನ್ನೋ ಹಾಗೆ ರೂಪಿಸಲಾಗಿದೆ. ಆದ್ರೆ ಇದು ಮೂಲಭೂತ ತಪ್ಪು ಕಲ್ಪನೆಯನ್ನ ಮರೆ ಮಾಡುತ್ತೆ. ಅದು ವೈಜ್ಞಾನಿಕ ಆವಿಷ್ಕಾರ ಅಲ್ಲ, ಕೇವಲ ಒಂದು ಸಂಪ್ರದಾಯ ಆಗಿತ್ತು. ಅದು ಸೋಂಕು ಹೆಚ್ಚಾಗಿ ಗಂಭೀರ ಅನಾರೋಗ್ಯಕ್ಕೆ ಮತ್ತೆ ಸಾವಿಗೆ ಕಾರಣ ಆಯಿತು. ಅದೇ ಪಠ್ಯಪುಸ್ತಕದಲ್ಲಿ ಆಚಾರ್ಯ ಕಣಾದ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಅವರನ್ನ ಪರಮಾಣು ಸಿದ್ಧಾಂತದ ಪಿತಾಮಹ ಅನ್ನೋ ಹಾಗೆ ತೋರಿಸಲಾಗಿದೆ. ಆದ್ರೆ ಸತ್ಯ ಏನು ಅಂತ ಅಂದ್ರೆ ಕಣಾದನ ಅಣುಕಲ್ಪನೆ ಅನ್ನೋದು ಒಂದು ತಾತ್ವಿಕ ಪರಿಕಲ್ಪನೆಯಾಗಿತ್ತು. ಅದು ಪ್ರಯೋಗಗಳಿಂದ ಹುಟ್ಕೊಂಡಿದ್ದಲ್ಲ ಅಥವಾ ಯಾವುದೇ ಒಂದು ಗಣಿತದ ಮಾದರಿಯನ್ನು ಆಧರಿಸಿದ್ದಲ್ಲ. ಆಧುನಿಕ ಪರಮಾಣು ಸಿದ್ಧಾಂತ ಜಾನ್ ಡಾಲ್ಟನ್ ಮತ್ತೆ ಅದಾದ ನಂತರದ ವಿಜ್ಞಾನಿಗಳ ಕೆಲಸದ ಫಲಿತಾಂಶ ಆಗಿದೆ. ಇದು ಪ್ರಯೋಗ, ಮಾಪನೆ ಮತ್ತೆ ವಿಶ್ಲೇಷಣೆಯ ಪ್ರಕ್ರಿಯೆಯನ್ನು ಒಳಗೊಂಡಿದೆ. ಆದ್ರೆ ಪಠ್ಯಪುಸ್ತಕ ಇವುಗಳ ನಡುವಿನ ಸ್ಪಷ್ಟ ವ್ಯತ್ಯಾಸವನ್ನ ತೋರಿಸೋದಕ್ಕೆ ವಿಫಲ ಆಗಿದೆ ಅಥವಾ ತೋರಿಸೋದಕ್ಕೆ ಬಯಸಲಾಗಿಲ್ಲ. ಇದ್ರ ಪರಿಣಾಮವಾಗಿ ಆಧುನಿಕ ವಿಜ್ಞಾನ ನಮ್ಮ ಪ್ರಾಚೀನ ಶಾಸ್ತ್ರಗಳ ನಕಲು ಅಂತ ವಿದ್ಯಾರ್ಥಿಗಳು ತಪ್ಪಾಗಿ ನಂಬುವಂತ ಒಂದು ಸ್ಥಿತಿ ತಲೆದೋರಿದೆ. ಅದೇ ಪಠ್ಯಪುಸ್ತಕ ಭಾಸ್ಕರಾಚಾರ್ಯನ ಮೂಲಕ ಬೆಳಕಿನ ವಿಜ್ಞಾನದ ಬಗ್ಗೆ ಹೇಳುತ್ತೆ. ನೀರಿನ ಪಾತ್ರೆಯನ್ನ ಬಳಸ್ಕೊಂಡು ಗ್ರಹಗಳು ಮತ್ತೆ ನಕ್ಷತ್ರಗಳ ಸ್ಥಾನವನ್ನ ಅಳಿತಾ ಇದ್ರು ಮತ್ತೆ ಪ್ರತಿಫಲನದ ತತ್ವವನ್ನ ಕೂಡ ಅರ್ಥ ಮಾಡ್ಕೊಂಡ್ರು ಅಂತ ಹೇಳಲಾಗಿದೆ.
ಸತ್ಯ ಏನು ಅಂತ ಅಂದ್ರೆ, ಭಾಸ್ಕರಾಚಾರ್ಯರು ಒಬ್ಬ ಗಣಿತ ತಜ್ಞ ಮತ್ತೆ ಖಗೋಳಶಾಸ್ತ್ರಜ್ಞರಾಗಿದ್ರು. ಆದ್ರೆ ಅವರ ಗ್ರಹಿಕೆ ಧಾರ್ಮಿಕ ಮತ್ತೆ ಕ್ಯಾಲೆಂಡರ್ ಸಂಬಂಧಿತ ಲೆಕ್ಕಾಚಾರಗಳ ಮೇಲಿತ್ತು. ಆಧುನಿಕ ದೃಗ್ವಿಜ್ಞಾನ, ಪ್ರತಿಫಲನ ಮತ್ತೆ ವಕ್ರೀಭವನದ ನಿಯಮಗಳನ್ನ ಪ್ರಯೋಗಗಳು ಮತ್ತೆ ಲೆಕ್ಕಾಚಾರಗಳ ಮೂಲಕ ಅಭಿವೃದ್ಧಿಪಡಿಸಲಾಗಿದೆ. ವೀಕ್ಷಣೆ ಮತ್ತೆ ವೈಜ್ಞಾನಿಕ ಸಿದ್ಧಾಂತದ ನಡುವಿನ ವ್ಯತ್ಯಾಸವನ್ನೇ ಇಲ್ಲಿ ಮಸುಕಾಗಿಸಲಾಗಿದೆ. ಇದಲ್ಲದೇನೆ ತೈತಿರಿಯ ಸಂಗೀತದಲ್ಲಿ ಉತ್ತರ ಮತ್ತೆ ದಕ್ಷಿಣ ದಿಕ್ಕುಗಳ ಮೂಲಕ ಸೂರ್ಯನ ಪ್ರಯಾಣದ ವಿವರಣೆಯನ್ನ ವೈಜ್ಞಾನಿಕ ಆವಿಷ್ಕಾರ ಅನ್ನೋ ಹಾಗೆ ನಿರೂಪಿಸಲಾಗಿದೆ. ಆದ್ರೆ ಸೂರ್ಯನ ಚಲನೆಯನ್ನ ಗಮನಿಸಿ ಸಮಯವನ್ನ ಅಳೆಯೋದು ಪ್ರಪಂಚದ ಬಹುತೇಕ ಎಲ್ಲಾ ಪ್ರಾಚೀನ ನಾಗರಿಕತೆಗಳಲ್ಲಿ ರೂಢಿಯಲ್ಲಿತ್ತು. ಈಜಿಪ್ಟ್ನವರು, ಚೀನಿಯರು ಮತ್ತೆ ಮಾಯನರೆಲ್ಲರಲ್ಲೂ ಕೂಡ ಈ ರೂಢಿ ಇತ್ತು. ಇವತ್ತು ಭಾರತದ ವಿಶ್ವವಿದ್ಯಾಲಯದ ಪಠ್ಯಕ್ರಮವನ್ನ ಬದಲಾಯಿಸಲಾಗ್ತಾ ಇದೆ. ಇತಿಹಾಸ ಪುಸ್ತಕಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ಸಂಪ್ರದಾಯವನ್ನ ತಂದು ವಿಜ್ಞಾನಕ್ಕೆ ಸೇರಿಸಲಾಗ್ತಾ ಇದೆ. ಇದೆಲ್ಲವನ್ನ ಒಟ್ಟಿಗೆ ನೋಡಿದಾಗ ಒಂದು ಮಾದರಿ ಅಂತೂ ಇಲ್ಲಿ ಸ್ಪಷ್ಟ ಆಗುತ್ತೆ. ಇದೆಲ್ಲದರ ಹಿಂದೆ ಜ್ಞಾನದ ಸೈದ್ಧಾಂತಿಕ ನಿಯಂತ್ರಣದ ಒಂದು ವ್ಯವಸ್ಥಿತ ಯತ್ನ ಇದೆ. ಇದು ದೆಹಲಿ ವಿಶ್ವವಿದ್ಯಾಲಯದ ಸ್ಥಾಯಿ ಸಮಿತಿಗೇನೆ ಮಾತ್ರ ಸೀಮಿತ ಆಗಿಲ್ಲ. ಸಂಸದೀಯ ವೇದಿಕೆಗಳು, ಟಿವಿ ಚರ್ಚೆಗಳು ಮತ್ತೆ ಸರ್ಕಾರಿ ನೀತಿ, ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಇದು ಬೇರೆ ಬೇರೆ ರೂಪದಲ್ಲಿದೆ. ಎಲ್ಲವನ್ನ ಈಗಾಗಲೇ ವೇದಗಳಲ್ಲಿ ಬರೆಯಲಾಗಿದೆ ಅಂತ ಅನೇಕ ಬಿಜೆಪಿ ನಾಯಕರು ಬಹಿರಂಗವಾಗಿಯೇ ಹೇಳಿದ್ದಾರೆ. ಕ್ವಾಂಟಮ್ ಭೌತಶಾಸ್ತ್ರ, ಸಾಪೇಕ್ಷತಾ ವಿಜ್ಞಾನ ಅಥವಾ ತಳಿ ವಿಜ್ಞಾನ ಇವೆಲ್ಲವೂ ಕೂಡ ಈಗಾಗಲೇ ನಮ್ಮಲ್ಲಿ ಇತ್ತು ಅಂತ ಹೇಳಲಾಗ್ತಾ ಇದೆ. ಸುಧಾಂಶು ತ್ರಿವೇದಿ ಅವರಂಥ ನಾಯಕರು ಆಧುನಿಕ ವಿಜ್ಞಾನ ಪ್ರಾಚೀನ ಭಾರತೀಯ ಜ್ಞಾನದ ನಕಲು ಅಂತ ಹೇಳ್ಕೊಳ್ತಾರೆ. ಪುಷ್ಪಕದ ಹೆಸರನ್ನ ಹೇಳಿ ವಿಮಾನ ಕೂಡ ನಮ್ಮಲ್ಲಿ ಇತ್ತು ಅಂತ ಹೇಳಲಾಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಈ ಒಂದು ಚಿಂತನೆಯ ಭಾಗ ಆಗಿದ್ದಾರೆ. ಆಯುರ್ವೇದ ವಿಧಾನಗಳ ವೈಜ್ಞಾನಿಕ ಮೌಲ್ಯಮಾಪನ ಬಹಳ ಸೀಮಿತವಾಗಿದೆ ಅಂತ ತಿಳಿದು ಆಯುಷ್ ಸಚಿವಾಲಯವನ್ನ ರಚನೆ ಮಾಡಲಾಯಿತು. ಇದ್ರ ಹೊರತಾಗಿನೂ ಇದನ್ನ ಪರ್ಯಾಯವಾಗಿ ಅಲ್ಲ, ಬದಲಾಗಿ ಸಮಾನಾಂತರ ವೈದ್ಯಕೀಯ ವ್ಯವಸ್ಥೆಯಾಗಿ ಪ್ರಚಾರ ಮಾಡಲಾಯಿತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮುಂಬೈನಲ್ಲಿ ವೈದ್ಯಕೀಯ ಕಾಲೇಜು ಉದ್ಘಾಟನೆ ಸಂದರ್ಭದಲ್ಲಿ ಅವರು ಮಹಾಭಾರತದ ಕರ್ಣನನ್ನ ಟೆಸ್ಟ್ ಟ್ಯೂಬ್ ಮಗುವಿನ ಉದಾಹರಣೆಯಾಗಿ ಮತ್ತೆ ಗಣೇಶನ ಕಥೆಯನ್ನ ಪ್ರಾಚೀನ ಪ್ಲಾಸ್ಟಿಕ್ ಸರ್ಜರಿಯ ಪುರಾವೆಯಾಗಿ ಉಲ್ಲೇಖ ಮಾಡ್ತಾರೆ. ಈ ವಿಷಯಗಳು ಧಾರ್ಮಿಕ ನಂಬಿಕೆಯ ಭಾಗ ಆಗಿರಬಹುದು, ಆದ್ರೆ ಅವುಗಳನ್ನ ವಿಜ್ಞಾನವಾಗಿ ಪ್ರಸ್ತುತಪಡಿಸೋದೇ ಗಂಭೀರ ಸಮಸ್ಯೆ ಅದು. ಈ ತಪ್ಪು ಚಿಂತನೆಯನ್ನ ಈಗ ಪಠ್ಯಕ್ರಮದ ಮೂಲಕ ಅಧಿಕೃತವಾಗಿಸಲಾಗ್ತಾ ಇದೆ. ಅದೇ ಸಂದರ್ಭದಲ್ಲಿ ಜಾತಿ ಮತ್ತೆ ಲಿಂಗ ತಾರತಮ್ಯದಂತಹ ವಿಷಯಗಳನ್ನ ವಿಶ್ವವಿದ್ಯಾಲಯಗಳಿಂದ ತೆಗೆದುಹಾಕಲಾಗ್ತಾ ಇದೆ ಮತ್ತೆ ಶಾಲೆಗಳಲ್ಲಿ ಸಂಪ್ರದಾಯವನ್ನ ವಿಜ್ಞಾನವಾಗಿ ಕಲಿಸಲಾಗ್ತಾ ಇದೆ. ಇಲ್ಲಿ ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ಪ್ರಶ್ನೆಗಳನ್ನ ಕೇಳೋದು, ವೈಜ್ಞಾನಿಕ ಚಿಂತನೆ ಈ ಸರ್ಕಾರಕ್ಕೆ ಬೇಡವಾಗಿದೆ. ವೀಕ್ಷಕರೇ, ಕುರಿತು ನೀವೇನು ಹೇಳ್ತೀರಿ, ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.